Good morning. ಇವತ್ತಿನ ಬ್ಲಾಗನ್ನು ಈಗ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ಶುಕ್ರವಾರ ಐತಿ, ಬಟ್ ನಮ್ಮ ಸ್ಪರ್ಶಾಗ ಇವತ್ತು ಸ್ಕೂಲ್ ಸೂಟಿ ಕೊಟ್ಟಾರ. ಯಾಕಪ್ಪ ಅಂದ್ರೆ ಅವ್ರದ್ದು ಯಾರೋ ಮೌಶಿ ಇನ್ನೂ ಬಂದಿಲ್ಲ ಅಂತ, ಹಾಗಾಗಿ ಅವ್ರಿಗೆ ಸೂಟಿ ಕೊಟ್ಟಾರ. ನಡ್ರಿ ಹಂಗಿತ್ತಂದ್ರೆ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ ನೋಡೋಣಂತ.
Hi, welcome back to my YouTube channel Belagavi Chitte.
Bye ಮಾಡಪ್ಪ ಅಕ್ಕಗಳಿಗೆ. ಬಾಯ್ ಮಾಡ್ರಪ್ಪ ಇಬ್ರು ಅಕ್ಕಿಗೆ ಬಾಯ್ ಮಾಡತ್ತ.
ಬಾಯ್ ಬಾಯ್.
ಆ
ಬಾಯ್ ಬಾಯ್. ನಾನು ಹೋಗ್ಲಿ, ಬಾಯ್ ಬಾಯ್
ಬಾಯ್.
ಬಾಯ್ ಮಾಡು.
ಹೋದ್ರಪ್ಪ ಅಕ್ಕ ಸ್ಕೂಲಿಗೆ?
ಸ್ಕೂಲ್ ಇಲ್ಲ, ಚಲೋ ಐತಂತ ಅದಕ್ಕೆ.
ಹ್ಮ್
ಹೌದಿಲ್ಲಪ್ಪಿ, ಹೋಗೋಣ ಬಾ. ನಾನು ನೀನು ಸ್ಕೂಲಿಗೆ ನಾ ಹೋಗ್ತೀನಿ, ಬಾಯ್. ಸ್ಕೂಲಿಗೆ ಹೋಗೋಣ ಬಾ.
ದೊಂಬನ್ ದೊಂಬಂದ್ ಎಲ್ಲ ಐತ್ ಕೇಳ ಸಾಲಿ.
ಕೇಳಿ ಬಾ ಅಂತಂದಿಲ್ಲ ಮೊನ್ನೆಗೆ.
ದೊಂಬಂದ್ ಎಲ್ಲ ಐತ್ ಸಾಲಿ.
ಪಾಪುಗಳು ಇರ್ತಾವ ಚಿಂಟು ಚಿಂಟು ಬಾ,
ಚುಂಟು ಪಾಪುಗಳು ಇರ್ತಾವ ಅಂತ ಕೇಳ.
ಚಿಂಟು ಚಿಂಟು ಪಾಪುಗಳು ಇರ್ತಾವಲ್ಲ, ಅಲ್ಲಿ ಹೋಗೋಣ ಬಾ ಅಂತ. ಈಗಿಲ್ಲ ಈಗಿಲ್ಲ.
ಬೇಡ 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 ಅಂದ್ರೆ ಬೇಡ ಅಕ್ಕಿ ಒಟ್ಟ.
ಅಂದ್ರೆ ಮೊಮ್ಮರು ಮಾಡ್ಬೇಕು. ಈಗ ಏನ್ ಮಾಡಕ್ಕೆ?
ನೋಡ್ರಿ ಇಲ್ಲಿ ನಮ್ಮ ಶ್ವೇತಾ ಅವರು ಬಂಡಿ ತೊಳ್ಯಾಕ ಕುಂತಾರೆ ಸ್ವಚ್ಛಿಗೆ.
ಹ್ಮ್
ಏನ್ರಿ ಶ್ವೇತಾ ಅವ್ರು ನಾಷ್ಟ ಮಾಡಿದ್ರಿ, ಬಂಡಿ ತೊಳ್ಯಾಕತ್ರಿ?
ಸರಿ
ಓಕೆ, ತೊಳೆದ್ ಬರ್ರಿ.
ಬಂದವ ಅಮ್ಮವ್ರೆ. ಇನ್ನೇನ್ ನಾವು ವಿಡಿಯೋ ಮಾಡ್ಕೋಬೇಕಾ ಅಂತ ಹೇಳಿ ಸ್ಟಾರ್ಟ್ ಮಾಡ್ತೇವೆ. ಬಂದು ಬಿಡ್ತಾಳಕ್ಕೆ ಹಾಡು ಕೇಳಿ ಬಂದಿರ್ಬೇಕಿ.
ಬಂದ್ಬಿಡ್ತಾರೆ.
ಯಾರಿದ?
ತಮ್ಮ.
ತಮ್ಮಗ ಅಂಗಿ ಸುತ್ತಿದಿ ಪಾಪ. ಕಣ್ಣಿಗೇನ್ ಹಚ್ಚಿ ತಮ್ಮಾಗ ಪೌಡ್ರ್ ಹಚ್ಚಿ ಏನೇನ್ ಹಚ್ಚಿ? ಯಾರು ಕಟ್ಸಿದ್ರ ನಂಗ?
ಅಜ್ಜಿ.
ಮುಖ ಹೆಂಗ್ ಮಾಡ್ದತ್ ನೋಡ.
ಮತ್ತ ತಮ್ಮಾಗಿಲ್ಲ ಪಾಪ. ನೋಡಿ, ನಂಗೂ ಕೊಡಕ್ಕ, ನಂಗೂ ಕೊಡು.
ತಗೋ.
ಅಲ್ಲೋಡಲ್ಲ ಅಳಾತೈತದ, ನಂಗೂ ಕೊಡಕ್ಕ.
ಕೊಡ್ ನಿಮ್ ತಿಮ್ಮ ಬಂದಿಟ್ ಕೊಡು. ಮಂಕು ತಿಮ್ಮ.
ತಿಂತ ತಿಂತದ.
ತಿಂತ ತಿಂತಂತ ತಿಂತ.
ಹ್ಮ್.
ನಾಳೆ ಕರೆ ಕರೆ ಅವ್ರ ತಮ್ಮ ಬಂದಂದ್ರೆ ಹಿಂಗ ಮಾಡಕೀಕೆ.
ಹಾ, ತಿಂತ ತಿಂತದ ಅಂತೆ ಸುಳಪಳ ತಿನಿಸು.
ಸುಳ್ಳ ಪಳ ತಿನಿಸ್ದಂಗ ಮಾಡಿ
ತಿಂತ
ಹ್ಮ್
ಅದನ್ನ ಹಾಕಿ ಮೂಲ್ಯಾಗ ಒಂದ್ ಕಡೆ ಹಾಕಿ ವಾತ್ ವಾತ್ ಇಡ್ತಾಳ.
ತಮ್ಮನೆಲ್ಲ.
ಹ್ಮ್ ಇಷ್ಟೊತ್ತನ ನೋಡ್ಬೇಕಿತ್ತು ಇದನ್ನ ಜೋಕಾಲ ಕುಂದ್ರಿಸಿ ಅದನ್ನ ಎತ್ಕೊಂಡಾಳ.
ಬಾ ಬದ್ಮಾಸ್ ಐತ್ ನಂಗ್. ಹಾ
ಅದು ಇನ್ನೊಂದು ಪಾಪ ಅಳಾಕತೈತನ ಅತ್ತಿ ಅಜ್ಜಿ ಅದು ಅಳಾಕತೈತಿ, ಎಕ್ಕೊಂಶಪ್ಪ ನಾ ತಮ್ಮನಿ ಎಕ್ಕೊಂಡೇನಿ ಅಂತ.
ಹಾ ಸುದ್ದಿ.
ನೋಡ್ರಿ ಅದಕ್ಕೆ ಹೆಂಗೆ ಅರ್ಬಿ ಸುತ್ತಾಳ.
ಹ್ಮ್
ಕಣ್ಣಿಗೆ ಏನೋ ಕಲರ್ ಹಚ್ಚಾಳ, ಹಿಟ್ಟು ಹಚ್ಚಾಳ. ಗುಬ್ಬು
ಗುಬ್ಬು
ಹಾ
ಗುಬ್ಬುವರಿ ಗುಬ್ಬುವರಿ.
ಗುಬ್ಬು ಮರಿ ಏನದು ತಮ್ಮ?
ಹ್ಮ್.
ತಡಿ ತಡಿ, ಅಲ್ಲಪ್ಪ ವಿಡಿಯೋ ಮಾಡತ್ರ ಕಟ್. ಶೀಲಾ ಆಂಟಿ ಇಲ್ಲಿ ನೋಡು, ಇಲ್ಲಿ ನೋಡು, ಸೋನು ಇಳಿಸಿ ಬಿಡ್ತೇನೆ ಸರಿ.
ಶಿಲಾಂತಿ.
ಇಲ್ಲಿ ನೋಡು ಮಾತಾಡ, ಇಲ್ಲಿ ನೋಡು, ಇಲ್ಲಿ ನೋಡು ಮಾತಾಡ. ಅಮ್ಮ ಶೀಲಾ ಆಂಟಿ ಗೊತ್ತ ನಿಂಗ?
ಅಮ್ಮ. ಶಿಲಾಂತಿ. ಗೊತ್ತಿಲ್ಲ.
ಸ್ಪರ್ಶ, ಎ ಬಿ ಸಿ ಡಿ ಒಂದು ಎರಡು ಗೊತ್ತದಾವ್ ನಿಂಗ?
ಇಲ್ಲಮ್ಮ.
ಫಸ್ಟ್ ಅಭ್ಯಾಸ ಕಡೆ ಲಕ್ಷ ಕೊಡ.
ಅಮ್ಮ ಶಿಲಾಂತಿ ಕೋಟಿಂಗ ಮತ್ತ ಅಪ್ಪಂಗೆದೆ ನಮಸ್ಕಾರ.
ಇಲ್ಲ. ನೋಡ್ರಿ ಮಳಿ ಹತ್ತೈತಿ. ಈಗ ನಾನ ನಮ್ಮ ಅಮ್ಮಾರ ನಮ್ಮ ಅಕ್ಕ ಎಲ್ಲಾರು ಸೇರಿ ಹೊರಗ್ ಹೊಂಟೇವಿ.
ಯಾರ ಗಾಡಿ
ಎಲ್ಲಿ ಹೊಂಟೇವ ಅನ್ನೋದ್ ನಿಮ್ಗ ಆಮೇಲೆ ಹೋಗಿಂದ ತೋರಿಸ್ತೇವಂತ ಅಲ್ರಿ.
ಓಕೆ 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 ಶ್ವೇತಾ ಅವ್ರೆ.
ಈಗ ಫಸ್ಟಿಗೆ ಬಸ್ ಸ್ಟ್ಯಾಂಡ್ ಬಂದೇವಿ, ಒಬ್ರಿಗೆ ಪಿಕ್ ಮಾಡೋದೈತಿ, ಪಿಕ್ ಮಾಡ್ಕೊಂಡ್ ಹೋಗೋಣ್ರಂತ.
ಹ್ಮ್
ನೋಡ್ರಿ ಇಲ್ಲೇ ಕೇಲಿಗ್ ಬಂದಿದ್ವಿ ನಾವ, ದೊಡ್ಡ ಕೇಲಿಗೆ. ಆ, ಅಲ್ಲೇ ಒಬ್ರ ಯಾರೋ ರಿಲೇಟಿವ್ಸ್ ಒಬ್ರ ಅಡ್ಮಿಟ್ ಆಗಿದ್ರ, ಹಂಗಾಗಿ ಮಾತಾಡ್ಸಕ್ ಅಂತ ಹೇಳಿ ಬಂದಿದ್ವಿ. ನಮ್ಮ ಸ್ಪರ್ಶನ ನನ್ನ ಮನ್ಯಾಗ ಬಿಟ್ಟು ಬರ್ಬೇಕಂತ ಹೇಳಿ ಇವ್ರದ ಪ್ಲಾನ್ ಇತ್ತ. ಯಾಕಂದ್ರ ಸ್ಪರ್ಶ ಸಣ್ಣಕದ ಬ್ಯಾಡ ಅಂತ ಹೇಳಿ ಈಕಿಯರ ಬಿಡಾಕ ತಯಾರಿಲ್ಲ ನಮ್ಮ ಸ್ಪರ್ಶ.
ಇಲ್ಲಪ್ಪ.
ಹಂಗಾಗಿ ನಮ್ ಈಕಿನ ಸಲುವಾಗಿ ನಾ ಬಿಟ್ಟಿ, ನನ್ ಸಲುವಾಗಿ ಇವ್ರ್ ಬಿಟ್ರ. ಪಾಪ ಇಲ್ಲಿ ಮಟ ಬಂದು ಅಲ್ಲಿ ಒಳಗ್ ಹೋಗಿ ನೋಡ್ ಬರಾಕ್ ಆಗ್ಲಿಲ್ಲ.
ಹ್ಮ್
ನೋಡೋನ್ ಗಾಡಿ ಎಲ್ಲಾರ ಪಾರ್ಕಿಗೆ ಜಾಗ ಸಿಕ್ತಂದ್ರ ಹೋಗ್ ಬರೋಂತ.
ಇಲ್ಲಿ ದೊಡ್ಡ ಕೇಲಿ ಒಳಗ ಹಾಸ್ಪಿಟಲ್ ಒಳಗ ದೊಡ್ಡ ಕೇಲಿ ಹಾಸ್ಪಿಟಲ್ ಏರಿಯಾ ಒಳಗ ಎಲ್ಲೂ ಪಾರ್ಕಿಂಗ್ ಮಾಡಿಸ್ಕೊಡಂಗಿಲ್ಲ ಗಾಡಿ ಬಿಡಂಗಿಲ್ಲ.
ಹಾ ಹಾ ಮತ್ತ ಜಾಸ್ತಿ ಜನ ಇದ್ರು ಒಳಗ್ ಬಿಡಂಗಿಲ್ಲ.
ಅದಕ್ಕ ಅವ್ರಿಗೂ ಪ್ರಾಬ್ಲಮ್ ಬೇಡ, ಮತ್ತ ಸಣ್ಣ ಹುಡುಗಿನಂತೂ ಕರ್ಕೊಂಡ್ ಹೋಗಬಾರ್ದು, ಇನ್ಸ್ಪೆಕ್ಷನ್ ಇನ್ಫೆಕ್ಷನ್ ಆಕೈತೆ ಅಂತೇಳಿ.
ಹ್ಮ್ ಹೌದು, ಇನ್ಫೆಕ್ಷನ್. ಹಾ ಈಗ ನಡ್ರಿ ಇಲ್ಲೇ ಎಲ್ಲಾರ ಗಾಡಿ ಪಾರ್ಕ್ ಮಾಡೋಣ್ರಂತ.
ಅದಕ್ಕ ನಾವ್ ಇಲ್ಲೇ ಅದೇವ್ ಹೊರಗ. ಬರ್ರಿ. ನೋಡ್ರಿ, ಕೇಲಿ ಬಿಟ್ಟ ಭಾಳ ದೂರ ಬಂದ್ವಿ ನಾವ. ಇಲ್ಲಿ ಪಾರ್ಕಿಂಗ್ ಜಾಗ ಸಿಕ್ತ, ಕೆ ಎಫ್ ಸಿ ಮತ್ತು ಡಾಮಿನೋಸ್ ಅಂತಲೇ. ಸೊ ಒಳಗ್ ಹೋಗಿ ಬರೋಣ ಅಂತ, ಏನ್ರ ನೋಡ್ಕೊಂಡ್ ಬರೋಣ ಸುಮ್ಮ ಹಂಗ ಟೈಮ್ ಪಾಸ್ ಸರ. ಏನ್ರ ತಿನ್ನೋಣ, ಏನ್ ಮಾಡೋಣ
ಊಟ ಮಾಡ್ಕೊಂಡ ಬಂದೇವಿ ಈಗ ನೋಡೋಣ.
ನೋಡೋಣ ಬರ್ರಿ, ಏನಾಕೈತ ಅಂತ ಗೊತ್ತಿಲ್ಲ, ನೋಡೋಣ ಬರ್ರಿ.
ಅಲ್ಲಿ ನೋಡ ಅಮ್ಮ ಅಮ್ಮ ನೋಡಿ ಕ್ಯೂಟ್ ಆಗಿ
ಎಲ್ಲೈತಂಬ?
ಪಾಪ ಹೆಂಗ್ ಕಟ್ಟ್ಯಾರ ಕಟ್ಟ್ಯಾರ ನೋಡ್ರಲ್ಲ ಅದಕ್ಕ.
ಹಾ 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 ಗಿಡಕ್ಕ. ಓಕೆ ನಡ್ರಿ. ನೋಡ್ರಿ, ಈಗ ನಾವ್ ಎಲ್ಲಿ ಬಂದೇವಿ ಶ್ವೇತಾ ಅವ್ರ? ಡಾಮಿನೋಸ್ ಬಂದೇವಿ.
ಡಾಮಿನೋಸ್ ಬಂದೇವಿ. ಸ್ಪರ್ಶ ಏನ್ ತಿಂತ ಕೇಳ್ರಿ.
ಸ್ಪರ್ಶ, ಏನ್ ಬೇಕು ನಿಂಗ? ಹಾ
ಏ ಏನ್ ತಿಂತಿ ನೀನ? ಏನ್ ತಿಂತಿ?
ಮಮ್ಮ
ಎಷ್ಟು ಬದ್ಮಾಸ್ ಆಯ್ತು, ನಮ್ಮ ಮನ್ಯಾಗ ತಿನ್ನಂಗಿಲ್ಲ, ಇಲ್ಲಿ ಬಂದ್ ಮಮ್ಮಮ್ ಬೇಕಂತ ಆಕಿಗೆ.
ಹಾ
ಶನು PIzZa ಬೇಕಾ? PIzZa
ಮಮ್ಮ
ಹೆಸರು ನೋಡ್ಕೊ ಕೂತೈತ್ ನೋಡ್ರಿ ಹೊರಗಿನ ವ್ಯೂ. ಹೊರಗ್ ಜಿಟಿ ಪಿಟಿ ಮಳಿ, ನಮ್ ಸ್ಪರ್ಶ ಎಂಜಾಯ್ ಮಾಡತ್ತಾಳ ಅಲ್ಲ.
ಬೀಳ್ತಿ ಅಪ್ಪಿ, ಅಪ್ಪು ಬೀಳ್ತಿ.
ಅವ್ರಿಗೇನೋ ಚಿಲ್ಲಿ ಫ್ಲೇಕ್ಸ್ ಇಟ್ಟಾರ ನೋಡ್ರಿ,
ಎಕ್ಸ್ಟ್ರಾ ಬೇಕು.
ಅವನ್ನ ಕ್ಯಾರಿ ಬ್ಯಾಗ್ನ ಹಾಕೊಂಡ್ ಹೋಗ್ಬಿಡ ನೋಡ್ರಿ. ನಮ್ ಕುಕ್ಕಿಂಗ್ ಚಾನಲ್ನಾಗ ಯೂಸ್ ಆಕೈತಿ. ಯಪ್ಪ ನಾವಲ್ಲಪ್ಪ. ನೋಡ್ರಿ, ಇವತ್ತ ನಾವು ವಾಲ್ಕೆನೋ PIzZa ಟ್ರೈ ಮಾಡತ್ತೇವಿ. ಸೋನು ಜ್ವಾಲಾಮುಖಿ
ಮುಟ್ಟ ಮುಟ್ಟ ಫೋಟೋ ತಗೊಂಡು ಫೋಟೋ ತಗೊಂಡು ಹಿಡ್ಕೊ.
ಫೋಟೋ ತಗೋ, ಫೋಟೋ ತಗೋ, ಹಿಡ್ಕೊ. ಇಲ್ಲಿ ನೋಡ್ರಿ, ಇದು ವಾಲ್ಕೆನೋ ಅಂತೇಳಿ ಅಂದ್ರ ಜ್ವಾಲಾಮುಖಿ ಅಂತ ಮಾಡಿದ್ವಿ. ಇಲ್ಲಿ ಕೆಳಗ್ ಬಟ್ಲ ಇಟ್ಟಾರ ಅದಕ್ಕ. ನಮ್ ಸೈರನ್ ಚಾಲು ಆಗೈತೆ ಯಾಕೋ. ತಿನ್ರಿ ಬಡ ಬಡ.
ಇಷ್ಟೊತ್ತನ PIzZa ಅಂತ ಅಳಾತಿದ್ಲಿ, ಈಗ ಬಂದಿಂದ ಬ್ಯಾರೆದ ತಳಾತ.
ಬಾಯ್.
ಏನ್ ಚಲೋ ಐತೇನೆ ಇದು?
ಚಲೋ ಇಲ್ಲ, ಒಟ್ಟೆ ಚಲೋ ಇಲ್ಲ.
ನಂಗಾರ ಚಲೋ ಹತ್ಲಿಲ್ಲ, ನೀವು ತಿಂದ್ ನೋಡ್ರಿ.
ನೋಡ್ರಿ ನಮ್ ಶ್ವೇತಾಗ ವಾಲ್ಕೆನ ತೊಗೊಂಡ್ ಬಂದ್ ಕೊಟ್ನಿ, ಚಲೋ ಇಲ್ಲ ಅಂತ ಮುನ್ನೂರು ರೂಪಾಯಿ ಬಡ್ದೇವ್ ಇದಕ್ಕ. ಮುನ್ನೂರ ಮೂರ್ ರೂಪಾಯಿ ಕೊಟ್ರು ಚಲೋ ಇಲ್ಲ ಅಂತ ನಮ್ ಶ್ವೇತಾ. ಈಗ ಹೆಂಗತ್ತ?
ಇದ್ರೊಳಗೆ ಎದ್ಕೊಂಡ್ ತಿನ್ಬೇಕು,
ಮತ್ ಗುರ್ತೇಳಿ ನಿನಗೆ ಹೆಂಗ್ ತಿನ್ನೋದ ಚಲೋ ಇಲ್ಲ ಅಂತ ಅನ್ನತ್ತಿದ್ಯಾ? ಈಗ ಹೆಂಗತ್ತ?
ಚಲೋ ಆತ.
ಚಲೋ ಆತಲ್ಲ, ಬರ್ಪ ತಿನ್ನೋಣಂತ. ಅಪ್ಪಿ ನೀ ತಿನ್ಕಾಳ, ಮಕ ಹೆಂಗ್ ಮಾಡೈತ್ ನೋಡೋದು. ನಮ್ ಶ್ವೇತಾವ್ರ ಈಗ ಸಂತಿ ಮಾಡಾಕತ್ತಾರ, ಅಲ್ಲಿ ಹಾಸ್ಪಿಟ್ಲ್ಗೆ ಹೋಗಿ ಬಂದ್ವಿ. ಏನ್ರಿ ಶ್ವೇತಾವ್ರ ಏನೇನ್ ತಗೊಂಡ್ರಿ?
ಶೇಂಗಾ, ಚೌಳಿಕಾಯಿ, ಟೊಮೆಟೊ, ಮೆಣಸಿನ್ಕಾಯಿ, ಹೀರಿಕಾಯಿ.
ಹ್ಮ್ ಹ್ಮ್ ಬಾಳೆಹಣ್ಣೇನ್ ತಗೊಂಡ್ ಬಾಳೆಹಣ್ಣೇನೋ ತಗೊಂಡಿದ್ದೈತಿ.
ಅವ್ರಿಗೆ ರೊಕ್ಕ ಕೊಟ್ರಿ?
ಕೊಟ್ಟೆ ಕೊಟ್ಟೆ, ಹತ್ ಬರ್ರಿ ಬರ್ರಿಪ್ಪ ಹೋಗೋಣಂತ. ಮಳಿ ಅರೆ ಜೋರ್ ಐತಿ, ನಿಂದ್ರ ಹೊಲ್ತು. ಅಯ್ಯೋ ರೊಕ್ಕ ಇದಾವಲ್ಲ ಇಲ್ಲಿ. ಏನಾತ್ವಾ ಕಮ್ಲು?
ಅನ್ನ ಸಾರು ಊಟ ಮಾಡಿ ಮಕ್ಕೊನ್ನಕತ್ತೀನಿ.
ನೋಡ್ರಿ ನಮ್ ಶ್ವೇತಾಗ ಆರಾಮಿಲ್ಲ, ನಮ್ಮ ಮಮ್ಮಿ ಇಲ್ಲಿ ಮ್ಯಾಲ್ ಮಠ ಬಂದಾರ, ಅನ್ನ ಸಾರು ಊಟ ಮಾಡಿ ಮಕ್ಕೊಂತ. ಶ್ವೇತಾ ಅಲ್ಲ ನೋಡ್ರಿ ನಿಮ್ಮ ಅತ್ತಿ ಬಂದಾರೆ.
ಏನು ಬೇಡ.
ಏನು ಬೇಡ,
ಮಕ ಅರ ತೆಗಿ, ಸ್ವಲ್ಪ ಮಕ ತೋರಿಸ್ ನೋಡೋಣ ಹೆಂಗಾಗೈತಿ ನಿಮ್ದು ಮಕ.
ಏನು ಬೇಡ.
ಇಲ್ಲಿ ನೋಡ್ರಿ ನಮ್ ಶ್ವೇತಾ ಹೆಂಗಾಗ್ಯಾಳ, ಫುಲ್ ಪೇಷಂಟ್. ಅಯ್ಯೋ ದೇವ್ರೇ ನಾವೆಲ್ಲಪ್ಪ. ನೋಡುವ ಕಮ್ಲು ಇಲ್ಲಿ ಮಠ ಬಂದಿ ನೀನು ಹತ್ತಿ. ನಮ್ ಸ್ಪರ್ಶ ಏನು ಬೇಡ ಏನು ಬೇಡ ಅಂತ ಆಟ ಆಡತ್ತಾಳ. ನಮ್ ಶ್ವೇತಾಗ ಭಯಂಕರ ತಲೆನೋವು ಎದ್ದು ಬಿಟ್ಟೈತಿ. ಗುಳಿಗೆ ತಂದೆ ನೀ ಹೋಗಿ ತಗೊಂಡಾಳ.
ಕೊಟ್ಟಿ.
ಹ್ಞೂ ತಲೆನೋವು ಗುಳಿಗೆ ಕೊಟ್ಟೇನಿ, ನಾಳೆ ಮುಂಜಾನೆ ಪಿತ್ತ ತೊಗೊಳಕ್ ಹೇಳೇನಿ. ಪಿತ್ತ ಆಗೈತೆ ಈಗ ಭಯಂಕರ.
ಹ್ಮ್
ಎಣ್ಣೆ ಚಟ್ನಿ ತಿಂತಾಳಲ್ಲ ಪಿತ್ತದು ಕೇಳಿತ್ತಾನೆ ನೋಡಿ ಹೆಂಗ್ ನಗತಾವ ನೋಡ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಯ್ಯ ಸ್ವಲ್ಪ ಮಕ ಮೂ ಬಾಯ್
ಹ್ಮ್
ಬಿಡ ಮಕ್ಕೊಳ್ ಬಿಡಲ್ಲ.
ಕಾನು ಹಂಗ ನಗ. ಚಿನ್ನು ಸ್ಮೈಲ್
ಏ
ನಗ್ಬೇಕಾ? ಹಿ ಹಿ ಹಿ. ಹಾ ಫೋಟೋ ತೆಗಣ, ಹಿಡ್ಕೊ.
ಹಿಡ್ಕೊ ಹಿಂಗ್ ಕೈಯಾಗ ಹಾಕೊಂತಾರೆ. ಅಪ್ಪಿ ಕೈಯಾಗ ಹಿಡ್ಕೊ ಹಿಂಗ್.
ಹಿ ಹಿ ಹಿ, ಹೆಂಗ್ ಬಂತ್ ನೋಡದ.
ಯವಸ್
ವಾವ್. ಅಯ್ಯೋ ಅಯ್ಯೋ ಅಯ್ಯೋ.
ಹಿಡ್ಕೊ ಹಿಡ್ಕೊ.
ಹಾ ಇಲ್ಲ ನೋಡು, ಹಂಗ ನೋಡು.